ಅದೇ ಫೋನ್ ಅಲ್ಪೋನಾ? ಹಾಯ್ ಗೈಸ್, ಈಗ Naravi ಹತ್ರ ಇದ್ದೇವೆ.
Hi guys, welcome back my channel Hello Karla. ಇವತ್ತೊಂದು ಬಹಳಷ್ಟು ರಿಸ್ಟ್ರಿಕ್ಷನ್ ಆಗಿರುವಂತ ಒಂದು ಏರಿಯಾಕ್ಕೆ ಹೋಗ್ತಾ ಇದ್ದೇವೆ. ಸೊ ಇದಕ್ಕೆ ಫಾರೆಸ್ಟ್ ಆಫೀಸರ್ ಪರ್ಮಿಷನ್ ತಗೊಂಡು ಹೋಗ್ತಾ ಇದ್ದೇವೆ. ನೀವು ಹೋಗುದಾದ್ರೂ ಕೂಡ ಫಾರೆಸ್ಟ್ ಆಫೀಸರ್ನ ಪರ್ಮಿಷನ್ ತಗೊಂಡು ಹೋಗ್ಬೋದು. ಬಹಳಷ್ಟು ಬ್ಯೂಟಿಫುಲ್ ಏರಿಯಾ, ಗ್ರೀನರಿಯಿಂದ ತುಂಬಿಕೊಂಡಿರೋ ಏರಿಯಾ. ಒಂದು ಫಾಲ್ಸ್ ಅನ್ನು ಸರ್ಚ್ ಮಾಡ್ಕೊಂಡು ಹೋಗ್ತಾ ಇದ್ದೇವೆ. ಜನಗಳು ಬಹಳ ಕಡಿಮೆ ಮನೆಗಳಿರುವಂತಹ ಪ್ರದೇಶ ಇದು. ನೋಡಿ, ಇಲ್ಲಿಂದ ಇಲ್ಲಿ ತನಕ ಗಾಡಿ ಬರುತ್ತೆ, ಇಲ್ಲಿಂದ ಮೇಲೆ ವಾಕ್ ಮಾಡ್ಕೊಂಡು ಹೋಗ್ಬೇಕಾಗಿತ್ತು. ರೀಸೆಂಟ್ ಆಗಿ ಟೂ ಡೇಸ್ ಮುಂಚೆ ಗ್ರಾಮಸ್ಥರೇ ಮಾಡಿರುವಂತಹ ರೋಡ್ ಇದು. ಸೊ ಇಲ್ಲಿಂದ ವಾಕ್ ಅವ್ರು ಮಿನಿಮಮ್ ಹತ್ತು ಕಿಲೋಮೀಟರ್ ತನಕ ಮೇಲ್ಗಡೆ ವಾಕ್ ಹೋಗ್ಬೇಕಾಗಿತ್ತು. ಸೊ ಅಷ್ಟು ಡೀಪ್ ಆದ ಫಾರೆಸ್ಟ್ ಒಳಗಡೆ ಮನೆಗಳಿವೆ. ಒಂದು ಹದಿನೈದು ಕಿಲೋಮೀಟರ್ ಮೇನ್ ರೋಡಿಂದ ಒಳಗಡೆ ಗಾಡಿಗಳೇ ಹೋಗದಿದ್ದಂಥದ್ದು. ನನ್ನ ಜೊತೆ ಡಾಕ್ಟರ್ ಹೇಳ್ತಾ ಇದ್ರು, ಬಹಳಷ್ಟು ದುಸ್ಥಿತಿಯಿಂದ ಇ- ಇಲ್ಲಿರುವ ಪೇಷಂಟ್ಸ್ಗಳೆಲ್ಲ ಹೇಗೆ ಇದೆಲ್ಲ ಆಕ್ಚುಲಿ ಗರ್ಭಿಣಿಯವರು ಹೇಗೆ ಬರ್ತಾರೆ, ಅಷ್ಟು ಕ್ಲಿಷ್ಟಕರವಾಗಿತ್ತು. ರೀಸೆಂಟ್ ಆಗಿ ಗ್ರಾಮಸ್ಥರೇ ಸೇರಿ ಮಾಡಿರುವಂತಹ ರೋಡ್ ಇದು, ಯಾವುದೇ ಜೆ ಸಿ ಬಿಯಿಂದ ಮಾಡಿರುವಂತಹ ರೋಡ್ ಅಲ್ಲ. ಸೊ ಗಮನಿಸಿ, ಬಹಳಷ್ಟು ಚೆನ್ನಾಗಿದೆ ಈ ಏರಿಯಾ. ಬಟ್ ಫಾರೆಸ್ಟ್ ಆಫೀಸರ್ನ ಪರ್ಮಿಷನ್ ಅಂತೂ ಅಗತ್ಯ ಇದೆ. ಸೊ ಫಾರೆಸ್ಟ್ ಆಫೀಸರ್ ಜೊತೆ ನಾವು ಕೂಡ ಹೋಗ್ತಾ ಇದ್ದೇವೆ. ರೋಡ್ ಬಹಳಷ್ಟು ಓಕೆ ಕ್ಲಿಷ್ಟಕರವಾಗಿದೆ. ನಿನ್ನೆ ಅಷ್ಟೇ ಮಳೆ ಬಂದಿತ್ತು, ಇವತ್ತು ಹೋಗ್ತಾ ಇದ್ದೇವೆ. ಬಟ್ ಈ ಫಾಲ್ಸ್ ಒಂದು ನಾವು ಬಹಳಷ್ಟು ಸಮಯದಿಂದ ಹೋಗ್ಬೇಕಂತ ಆಲೋಚನೆ ಮಾಡ್ತಾ ಇದ್ದೆವು. ಪರ್ಮಿಷನ್ ಸಿಗದ ಕಾರಣ ಹೋಗ್ಲಿಕ್ಕೆ ಆಗ್- ಆಗ್ತಾ ಇರ್ಲಿಲ್ಲ. ಸೊ ಇಲ್ಲಿ ನೋಡಿ, ಮಣ್ಣು ತುಂಬಾ ಜಾರ್ತಾ ಇದೆ. ಆ ಬೈಕ್ ಅನ್ನಂತೂ ಬಹಳ ಸಾಹಸದಿಂದ ಅವರು ಆಕ್ಚುಲಿ ಮುನ್ನಡೆಸ್ತಾ ಇದ್ದಾರೆ. ಈಗ ನಮ್ದು ಬೈಕ್ ಕೂಡ ಹಾಗೇನೆ ಆಗ್ತಾ ಇದೆ. ಆದ್ರೆ ನಮ್ಮ ಡಾಕ್ಟರ್ ಶರತ್ ಬಹಳಷ್ಟು ಎಕ್ಸ್ಪರ್ಟ್, ಅವರು ಹೇಗೆ ಹೇಗಾದ್ರೂ ಮಾಡಿ ತಗೊಂಡೋಗ್ತಾ ಇದ್ದಾರೆ. ಸೊ ನಾವೇನು ಇನ್ನೇನು ಫಾಲ್ಸ್ ಹತ್ರ ಬರ್ತಾ ಇದ್ದೇವೆ. ಸೊ ನಮ್ಗೆ ಫಸ್ಟ್ ಪ್ಲಾನ್ ಇರ್ಲಿಲ್ಲ ಗಾಡಿ ಇಲ್ಲಿ ತನಕ ಬರುತ್ತೆ ಅಂತ.
ಹಾ
ನನಗೆ ಲಾಸ್ಟ್ ಬಸ್ ಸ್ಟ್ಯಾಂಡ್ ತೋರಿಸಿದಲ್ಲ, ಅಲ್ಲಿಗೆ ಲಾಸ್ಟ್ ಆಗಿತ್ತು ಈ ಫಾಲ್ಸ್. ಬಹಳಷ್ಟು ಒಂದು ಕಾಡು ಒಳಗಿರುವ ದಟ್ಟವಾದ ಫಾರೆಸ್ಟಿನ ಒಳಗಿರುವ ಒಂದು ಫಾಲ್ಸ್, ಬ್ಯೂಟಿಫುಲ್ ಸೀನ್. ನಾವೀಗ ಮಳೆಗಾಲ ಅಲ್ಲ, ಬೇಸಿಗೆಗಾಲದಲ್ಲಿ ಬರ್ತಾ ಇದ್ದೇವೆ. ಸೊ ಹಾಗಿರುವ ಕಾರಣ ನೀರು ತುಂಬಾ ಜಾಸ್ತಿ ಏನಿಲ್ಲ. ಮಳೆಗಾಲದಲ್ಲಂತೂ ಸ್ವರ್ಗ, ಆಹಾ, ಹಂಗಿದೆ ಈ ಪ್ಲೇಸಸ್. ಹೋಗೋಣ, ನೋಡೋಣ. ಈ ರೋಡೇ ಒಂಥರ ಡಿಫ್ರೆಂಟ್ ಆಗಿದೆ ಗುರು. ನೋಡೋಣ, ಮುಂದೆ ಹೋಗೋಣ.
ಆಯ್ತಾಯ್ತು, ಸೈಡ್ ಬಂತು. Hi guys, welcome back my channel Hello Karla. So ಇಲ್ಲೇ ಒಂದು ಹತ್ತಿರದಲ್ಲಿ ಫಾಲ್ಸ್ ಇದೆ, ಅದಕ್ಕೆ ಪರ್ಮಿಷನ್ ಇಲ್ಲ, ರಿಸ್ಟ್ರಿಕ್ಟೆಡ್ ಏರಿಯಾ. ಸೊ ಹಾಗಾಗಿ ಇಲ್ಲಿ ಪರ್ಮಿಷನ್ ಇಲ್ಲ. ನಾವು ಬೈಕಲ್ಲಿ ಬಂದಿದ್ದೇವೆ. ಸೊ ಫಾರೆಸ್ಟ್ ಗಾರ್ಡ್ಗಳ ಜೊತೆಗೆ ವಿತ್ ಪರ್ಮಿಷನ್ ಒಂದಿಗೆ ಬಂದದ್ದು. ಪರ್ಮಿಷನ್ ಕೊಡುವುದಿಲ್ಲ, because ಒಂದು ನಾವೊಂದು ಶೂಟ್ ಮಾಡ್ಲಿಕ್ಕಿದೆ, ಹಾಕೋದಿಲ್ಲ ಅಂತ ಹೇಳಿದ್ದೇವೆ. ಇದ್ರ ಬಗ್ಗೆ ಮೆನ್ಷನ್ ಮಾಡ್ತಾ ಇಲ್ಲ ನಾವು.
ಜನನು ಕಮ್ಮಿ, ಇಲ್ಲಿ ಲೋಕಲ್ ಎಲ್ಲ ಬರ್ತಾರೆ. ಹೊಸಬ್ರು ಯಾರ ಬಂದ್ರೆ ನಾವು ಸ್ವಲ್ಪ ಜೋರು ಮಾಡ್ಬಿಟ್ಟು ಮತ್ತೆ ಇಲ್ಲ ರೂಲ್ಸ್ ಬರ್ತಾರೆ.
ಹಾಯ್ ಗೈಸ್, ಈ ಫಾಲ್ಸಿಗೆ ಎಕ್ಸಾಕ್ಟ್ ಆದ ದಾರಿ ಇಲ್ಲ, ಸ್ವಲ್ಪ ಇದಾಗಿ ಹೋಗ್ಬೇಕು.
ಇಲ್ಲ ಇಲ್ಲ, ಫಾಲ್ಸ್ ಹಿಂಗೆ ಇರುತ್ತೆ. ಫಾಲ್ಸ್ ಒಂದು ಸ್ವಲ್ಪ ಕಷ್ಟ ಬಿಡು.
ಈಗ ನಮಗೆ ಭಾನುವಾರ ಒಂದು ರಜೆ ಉಂಟು, ನಮಗೆ ಗಾರ್ಡನ್ ಇದೆ.
ಹಾ
ಈಗ
ಗೈಸ್, ಇದೊಂದು ಫಾಲ್ಸ್ ಮೇಲಿಂದ ಕಾಣ್ತದೆ ವ್ಯೂ. ಸೊ ಕೆಳಗಡೆ ಹೋಗ್ಲಿಕ್ಕೆ ಆಗುದಿಲ್ಲ. ಸೊ ನೀವು ಫಾಲ್ಸ್ ನೋಡ್ಬೋದು, ಬಹಳಷ್ಟು ಚೆನ್ನಾಗಿದೆ, ಬ್ಯೂಟಿಫುಲ್ ಆದ ವ್ಯೂ ಇದೆ. ಅಲ್ಲಿ ನೋಡಿ ಮೇಲಿನ ಸೀನ್.
ಗೈಸ್, ಇದು ಇವಾಗಂತೂ ಬ್ಯೂಟಿಫುಲ್ ಆಗಿದೆ, ಮಳೆಗಾಲದಲ್ಲಿ ಇನ್ನಷ್ಟು ಸೂಪರ್ ಆಗಿರ್ತದೆ. ಒಂದ್ಸಲ ನೋಡ್ಕೊಂಬರೋಣ. ಈ ಫಾಲ್ಸಿನ ಡೌನಿಗೆ ಹೋಗಕ್ಕಾಗತ್ತೆ, ಆದ್ರೆ ಎಕ್ಸಾಕ್ಟ್ ದಾರಿ ಇಲ್ಲ, ಫಾರೆಸ್ಟ್ ಆಫೀಸ್ನವರು ಹೇಳ್ತಾ ಇದ್ರು. ಬಹಳಷ್ಟು ಬ್ಯೂಟಿಫುಲ್ ಆಗ್ತದೆ, ಡೌನಿಗೆ ಕೂಡ ಹೋಗ್ಬೋದಂತೆ ಪ್ರಯತ್ನ ಮಾಡಿದ್ರೆ. ಬಟ್ ನಾವು ಮೇಲ್ಗಡೆಯಿಂದ ಇದ್ದೇವೆ ಅಷ್ಟೇ, ಮೇಲಿನ ಪಾಯಿಂಟ್ ಅಲ್ಲಿ ಇದ್ದೇವೆ.
ಈಗ ಡಾಕ್ಟರ್ ಹೋಗ್ತಾ ಇದ್ದಾರೆ.
ಹಲೋ, ಇದು ಒಳ್ಳೆ
ಗೈಸ್, ಇಲ್ಲಿ ನೋಡಿ, ಇಲ್ಲೊಂದು ಹಾವಿದೆ, ಇದು ಕಂದೋಡಿ ಹಾವು ಕರಿತೇವೆ ಕನ್ನ.
ಒಂದು ಆರಾಮ ಕೂತ್ಕೊಂಡು ನೋಡ್ಬೋದು.
ನೋಡಿ ತುಂಬಾ ಡೇಂಜರ್, ನಮ್ಗೆ ಗೊತ್ತಿಲ್ಲ. ನನ್ನ ಮಾಮನ್ ಇಲ್ಲಿ ತನಕ ಕರ್ಕೊಂಡು ಬಂದ್ವಿ. ಸೊ ಈ ಫಾಲ್ಸ್ ಬಗ್ಗೆ ಸ್ವಲ್ಪ ಒಂದಷ್ಟು ಮಾಹಿತಿ ಕೊಡ್ಬೋದಾ?
ಹೌದು, ಫಾಲ್ಸ್ ಬಗ್ಗೆ ಅಂದ್ರೆ ಅಲ್ಲಿಂದ ನಮ್ಮ main Belthangady Karkala main highway road ಉಂಟಲ್ಲ, ಹೈವೇ ಅಲ್ಲಿ ಇಲ್ಲಿ ಫಾಲ್ಸಿ ಅಂದ್ರೆ ಅಷ್ಟು ಯಾರು ಅಷ್ಟು ಇಂಟ್ರೆಸ್ಟ್ ಜನ ಬರಲ್ಲ.
Okay ಓಕೆ ಓಕೆ
ಹಂಗಾಗಿ ನಮಗೆ ಒಂದು ಸ್ವಲ್ಪ ಜನದ ಬಗ್ಗೆ ಇದು ವಿಶ್ವಾಸ ಇರುತ್ತೆ. ಇಲ್ಲಿ ಜನಗಳು ಒಂದು ಸ್ವಲ್ಪ ಜೋರುಂಟು, ಗೌಡ್ರುಗಳು.
ಹಾಂ,
ಹಂಗಾಗಿ ಯಾರೇ ಬಂದ್ರು ಅವರು ಎಂಕ್ವೈರಿ ಮಾಡ್ತಾರೆ, ಇಲಾಖೆಗಿಂತ ಫಸ್ಟ್ ಅವರೇ ಎಂಕ್ವೈರಿ ಮಾಡ್ತಾರೆ.
ಎನ್ಕ್ವೈರಿ ಮಾಡ್ತಾರೆ.
ಹಾ, ಯಾತಕ್ಕೋಸ್ಕರ ಬಂದ್ರೆ ಏನು ಅಂತೇಳಿ. ಹಂಗಾಗಿ ನಮ್ಗೆ ಇಲ್ಲಿ ಒಂದು ವಿಶ್ವಾಸ ಉಂಟು ಫಾಲ್ಸ್ ಬಗ್ಗೆ. ಮತ್ತೆ ಯಾರೇ ಬಂದ್ರು ಗಲೀಜು ಮಾಡೋದು ಜಾಸ್ತಿ ಇತ್ತು, ಅದೊಂದಿಲ್ಲ.
ಅದು ಇಲ್ಲ,
ಹಾ, ಗಲೀಜು ಮಾಡೋಂಥದ್ದು ಯಾವುದೂ ಇಲ್ಲ. ಹಂಗಾಗಿ ಜನಗಳು ಒಂದು ಎಂಜಾಯ್ ಮಾಡ್ಲಿಕ್ಕೆ ಅಂತೇಳಿ ಬರ್ತಾರೆ, ಹೋಗ್ತಾರೆ, ಅಷ್ಟು ಇಂಪ್ರೂವ್ಮೆಂಟ್ ಇಲ್ಲ.
ಇಂಪ್ರೂವ್ಮೆಂಟ್ ಇಲ್ಲ.
ಸಾಧಾರಣ ಜನ ಒಂದು ನೋಡ್ಬೇಕು ಒಂದು ಇಂಟ್ರೆಸ್ಟ್ ಇದ್ದವರಿಗೆ ಒಂದು ಒಂದು ನೋಡ್ಕೊಂಡು ವಾಪಸ್ ಹೋಗ್ತಾರೆ. ಮತ್ತೆ ಇವತ್ತಿನವರೆಗೂ ಅಂಥದ್ದೇನು ಪ್ರಾಬ್ಲಮ್ ಇಲ್ಲ.
ಓಕೆ ಓಕೆ ಸರ್.
ಹಾ ಹಾ ಕರೆಕ್ಟ್ ಆಗಿ ನೋಡಿ, ಹುಲ್ಲು ಗುಡ್ಡ ಕಾಣುತ್ತಲ್ಲ.
ಸೊ ಇಲ್ಲಿ ಹೆಜ್ಜೆ ಹೆಜ್ಜೆಗೂ ಹಾವು ಸಿಗ್ತಾ ಇದೆ ಈ ಫಾಲ್ಸಲ್ಲಿ.
ಹಾಗೆ ಗೈಸ್, ಇಲ್ಲಿ ಫಾಲ್ಸ್ ಅಲ್ಲಿ ಮೇಲೆ ಮೇಲೆ ವಾಕ್ ಮಾಡ್ತಾ ಹೋಗ್ತಾ ಇದ್ದೇವೆ. ಸೊ ಈ ರೋಡ್ ಅಲ್ಲಿ ಹೋಗುದೇ ಒಂಥರ ಮಜಾ. ಫಾಲ್ಸ್ ಮಧ್ಯದಲ್ಲೇ ವಾಕ್ ಮಾಡ್ತಾ ಹೋಗ್ತಾ ಇದ್ದೇವೆ. ಫಾಲ್ಸ್ ಅಂದ್ರೆ ನದಿಯ ಮಧ್ಯದಲ್ಲೇ ವಾಕ್ ಮಾಡ್ತಾ ಹೋಗ್ತಾ ಇದ್ದೇವೆ. ಹೆಜ್ಜೆ ಹೆಜ್ಜೆಗೂ ಹಾವುಗಳು ಸಿಗ್ತಾ ಇದೆ ಈ ಪ್ರದೇಶದಲ್ಲಿ. ಬಟ್ ನಾವೇನಾದ್ರೂ ಹಾನಿ ಮಾಡ್ಲಿಲ್ಲ ಇದ್ರೆ ಆಯ್ತು, ಟಚ್ ಮಾಡ್ಲಿಲ್ಲ ಆದ್ರೆ ಆಯ್ತು.
ಗೈಸ್, ಈ ಕಾಡಲ್ಲೇ ಮುಂದೆ ಮುಂದೆ ಹೋಗ್ತಾ ಇದ್ದೇವೆ, ಫಾಲ್ಸಿನ ನದಿಯಲ್ಲೇ ಮುಂದೆ ಮುಂದೆ ಹೋಗ್ತಾ ಇದ್ದೇವೆ. ಸುಮಾರೆಲ್ಲ ಚಿಕ್ಕ ಚಿಕ್ಕ ಫಾಲ್ಸ್ಗಳೆಲ್ಲ ಸಿಗ್ತದೆ ನೋಡಿ. ಮಳೆಗಾಲದಲ್ಲಂತೂ ಹಬ್ಬ ಈ ಏರಿಯಾ. ವಾಟರ್ ಕೂಡ ನೋಡಿ ಎಷ್ಟು ಚೆನ್ನಾಗಿದೆ, ಸ್ಫಟಿಕ ಅಂದರೆ ಕೆಳಗಡೆ ಇದ್ದ ಕಲ್ಲುಗಳೆಲ್ಲ ನೀಟಾಗಿ ಕಾಣ್ತದೆ ನೋಡಿ, ಎಷ್ಟು ಶುಭ್ರವಾಗಿದೆ. ಮೇಲ್ಗಡೆ ಮನೆ ಇದೆ ಅಂತೆ, ಐದಾರು ಮನೆ ಇದೆ ಅಂತೆ. ನಾವು ಬಂದದೇ ಹಾರಿಬಲ್.
ಇದ್ ನೋಡಿ, actually crystal clear water. So ಇದರಲ್ಲಿ ಮುಖ ತೊಳೆದು ಬಹಳಷ್ಟು ಫ್ರೆಶ್ ವಾಟರ್, ನೀರು ಚೆನ್ನಾಗಿದೆ.
ಗೈಸ್, ಇಲ್ಲಿ ಮೇಲೆ ಮತ್ತಷ್ಟು ಮನೆಗಳಿವೆ. ಇಲ್ಲಿ ಬರುವುದೇ ಬಹುದೊಡ್ಡ ಸವಾಲು. ಅದರ ಮಧ್ಯೆ ಅದನ್ನೆಲ್ಲ ಮೆಟ್ಟಿ ನಿಂತಿದ್ದಾರೆ. ಇಲ್ಲಿ ದಾರಿಗಳನ್ನು ಅವರೇ ಹೋಗಿ ನಿರ್ಮಿಸಿಕೊಳ್ತಾ ಇದ್ದಾರೆ. ಸೊ ಧನ್ಯವಾದಗಳೊಂದಿಗೆ ಮತ್ತೊಮ್ಮೆ ಸಿಗೋಣ.